ನನ್ನನ್ನು ಮೂರು ತಿಂಗಳು ಮಲಗಿಸ್ಬಿಟ್ರಿ ನೀವು ಮನೇಲಿ. ಮನೆಯಿಂದ ಹೊರಗೆ ಬರೋಂಗಿಲ್ಲ ನಾನು. ಏನಪ್ಪ, ಮೂರು ತಿಂಗಳು.
ಸ್ವಾಮೀಜಿಯವರದು ಹದಿನಾರು ಕಡತಗಳು ಬಾಕಿ ಇತ್ತು, ಚಿಕ್ಕಬಳ್ಳಾಪುರ, ಕೋಲಾರ, ಬೇರೆ ಬೇರೆ ಕಡೆ. ಏನ್ ಹೇಳಿದ್ರು ಜೆ ಎಚ್ ಪಟೇಲ್ ಅಂದ್ರೆ, ನಾನು ಶ್ರೀ ಬೈರೇಗೌಡ ಸತ್ತೋಗಿದ್ದಾರೆ ಈತನಿಂದಾನೆ, ನಾಗೇಗೌಡ ಸತ್ತೋದ ಈತನಿಂದಾನೆ, ವೈ ಕೆ ರಾಮಯ್ಯ ಸತ್ತೋದ ಈತನಿಂದಾನೆ, ಚಂದ್ರೇಗೌಡ ಆಚೆ ಹೋದ ಈತನಿಂದಾನೆ, ಇವತ್ತು ಬಿ ಎಲ್ ಶಂಕರ್ ಆಚೆ ಹೋದ ಇವನಿಂದಾನೆ, ಬಚ್ಚೇಗೌಡ ಆಚೆ ಹೋದ ಇವನಿಂದಾನೆ, ಸಿಂಧ್ಯಾ ಆಚೆ ಹೋದ ಈತನಿಂದಾನೆ, ಇಬ್ರಾಹಿಂ ಆಚೆ ಹೋದ ಈತನಿಂದಲೇ, ಸಿದ್ದರಾಮಯ್ಯ ಆಚೆ ಹೋದ. ಇಡೀ ಪಕ್ಷ ನಾಶ ಮಾಡಿ ತನ್ನ ಮಕ್ಕಳನ್ನ ಕೂರ್ಸಾಕಿ ಇದು ದೊಡ್ಡ ಸಂಚು ನಡೆಸ್ತಾ ಈತನ ರಾಜಕಾರಣದಲ್ಲಿ, ಕುಟುಂಬದ ಆಸ್ತಿ ಅನ್ಕೊಂಡ ರಾಜಕಾರಣ. ಇವತ್ತು ಮಿರಾಜುದ್ದೀನ್ ಪಟೇಲ್ ಸತ್ತೋದ ಈತನಿಂದಾನೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅರೆ ನಗೋದಲ್ಲ ರೀ, ಸಾಯಿಸ್ಬಿಟ್ಟ ಅವನ್ನ. ನನ್ ಕೇಳಿ ಸತ್ಯ ಹೇಳ್ತೀನಿ, ನಾನು ಹತ್ತತ್ರ ನಲವತ್ತು ವರ್ಷ ಇದ್ದು ನಾನು ಸತ್ಯ ಹೇಳ್ತೀನಿ, ನಿಮ್ಗೆ ಅನುಭವ ಇಲ್ಲ, ಯಾರು ಹುಟ್ಟಿಲ್ಲ ಅನೇಕರು ಇಲ್ಲಿ, ಸಣ್ಣ ಹೊಸಬರು ಇದ್ದೀರಿ, ಹೊಸಬ್ರು ಹೊಸಬ್ರು ಇದ್ದೀರಾ, ನನ್ನ ನೋವು ಹೇಳ್ಕತ್ತೀನಿ, ಕಣ್ಣಲ್ಲಿ ನೀರು ಬರ್ತದೆ.
ನಾವೆಲ್ಲ ಬಿಟ್ಟು ಬಂದಿದ್ದಾರೆ.
ಹೊಸಬ್ರು ನಾನು ಎಲ್ಲೋ ಬಂದು ಇವತ್ತು ಈತನಿಂದ ಯಡಿಯೂರಪ್ಪನವರಿಂದ ಮತ್ತೆ ದೇವರು ನನ್ನ ಪುನರ್ಜನ್ಮ ಕೊಟ್ಟಿದೆ ಬಚ್ಚೇಗೌಡನಿಗೆ. ಇಷ್ಟು ನೋವು ತಂದುಬಿಟ್ಟ ನನ್ನ, ಒಂದು ವೇದಿಕೆ ಹತ್ತಿಸ್ಲಿಲ್ಲ ನಾಲ್ಕು ವರ್ಷ ನನ್ನ, ಸೋತ ಅಂತ ನಿರ್ಲಕ್ಷ್ಯ ಮಾಡ್ದ, ಒಕ್ಲಿಗನ್ ಸೋಲ್ಸ್ತಾನೆ ಆತ್ನು, ಯಲೂರಾಯ ಸ್ವಾಮಿ ಸೋತ ಅವನಿಂದ, ಚನ್ನಿಗಪ್ಪ ಹಾಳಾದ ಅವನಿಂದ ದೊಡ್ಡಬಳ್ಳಾಪುರದಲ್ಲಿ ಹಾಕ್ದ. ಯಾರಿಗ್ರಿ ಒಳ್ಳೇದು ಮಾಡಿದ್ದಾನೆ ರಾಜಕಾರಣದಲ್ಲಿ? ಹೊಟ್ಟೆ ಉರಿತದೆ ಹೇಳ್ಕೊಂಡು ಹೋದ್ರೆ, ತಲೆ ತಗ್ಗಿಸ್ಬೇಕು. ಇವತ್ತು ಏನ್ ಸಮಾಜ ಕೊಂಡ್ಕೊಂಡವನಾಯ್ತನು? ನಾವು ಬಂದಿದ್ದೇವೆ ಆರ್ಸಿ ಬೇಕಾದಷ್ಟು ಜನ ಈತನ ನಾಯಕತ್ವದಲ್ಲಿ
ಅಲ್ಲ, ಅವ್ರ ಕಾನ್ಷಿಯಸ್ ಆರು ಜನ ಬಂದಿದ್ವಿ ನಾವೆಲ್ಲ.
ಆರು ಜನ ಗೆದ್ದಿದ್ದೀರಿ ಆತನ. ಯಾರು ಇವನಿಗೆ ಬೇಕಾದರೂ ಕಬಡ್ಡಿ ಬಾಬು, ಅವನ ಯಾವನೋ ರೈಡ್ ಮಾಡ್ದವನ್ ಮನೆಗಳು, ಅವನ ಯಾವನೋ ಗೊಟ್ಟಿಗೆರೆ ಮಂಜು, ಎಲ್ಲ ಕಳ್ಳರು ಸುಳ್ರನ್ನ ಇಟ್ಕೊಳ್ಳೋದು, ಬೇನಾಮಿ ಟ್ರಾನ್ಸಾಕ್ಷನ್ಸ್ ಇಡೋದು, ನೂರಾರು ಎಕರೆ ಕೊಂಡ್ಕೊಂಡವನೇ, ಸಾವಿರಾರು ಕೋಟಿ ಇದೆ, ಮನ್ಸಿಗೆ ಬಂದಂಗೆ ಯಡಿಯೂರಪ್ಪನವ್ರನ್ನ ಬೈಯೋದು. ಏನಿವ್ರು ಹರಿಶ್ಚಂದ್ರ ಇವ್ರ ಮನೆ ಎಲ್ಲ ಬೇನಾಮಿ ಬೇನಾಮಿ ಆಸ್ತಿಗಳು ನಡೆಯುವಂಥದ್ದಾಗ್ಬೇಕು. ಈ ದೇಶದಲ್ಲಿ ಒಂದು ಕಾನೂನು ಬರ್ಬೇಕು, ಬೇನಾಮಿ ಯಾರಿರ್ತಾರೋ ಅವಂದೇ ಆಸ್ತಿ ಅಂತ ಆಗ್ಬೇಕು. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಯಾಕೆ ಮೂವತ್ತೈದು ಕೋಟಿ ಕೊಟ್ಟ? ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಂಗ್ ಕೊಟ್ಟ? ಕೆ I D ಬಿನಲ್ಲಿ ಅಕ್ವಿಸಿಷನ್ ಆಗಿಲ್ಲ, ಚರ್ಚೆ ಆಗಿದೆ ವಿಧಾನಸೌಧದಲ್ಲಿ. ಕೇಳಿ ಸ್ವಾಮಿ, ನೋಡ್ರಿ, ನಾವು ಬಿಜೆಪಿ ಪಕ್ಷ ಒಂದು ಪಕ್ಷ ನಮ್ಮದು, ನಾವು ಸಿದ್ಧಾಂತ ತತ್ವ ಇಟ್ಕೊಂಡು ಆರಿಸಿ ಬಂದಿದ್ದೀರಿ. ರಾಜಕೀಯ ಮಾಡೋದಲ್ಲ ಇದು, ಇದು ರಾಜಕೀಯ ಅಲ್ಲ ನೀವು ಹೇಳೋದು, ಇದು ರಾಜಕೀಯ ಅಲ್ಲ, ಒಂದು ಪಕ್ಷ ಮಾಡ್ಬೇಕಾದ ಕೆಲಸ ಅದು.
ಸರ್ ಹಂಗಲ್ಲ ಸರ್, ಈಗ ಸರ್ ಈಗ ನಿಮ್ ಸರ್ಕಾರ ನೀವು ಬೇನಾಮಿ ಆಸ್ತಿ ಬೇನಾಮಿ ವಹಿವಾಟು ಅಂತ ಇದೆ, ತನಿಖೆ ಮಾಡ್ತೀರಾ ಸರ್?
ನಾಟ್ ಯಾವ ಬೇ ಯಾವ ಬೇ ನೋಡ್ರಿ ನೋಡಿ ನೋಡ್ರಿ ತನಿಖೆ ಅಲ್ಲ, ಯಾರ ಹೆಸರಲ್ಲೋ ಯಾವನೋ ಇಟ್ಟಿರ್ತಾನೆ ಈ ದೇಶದಲ್ಲಿ.
ಏನದು ಬೇನಾಮಿ ಆಸ್ತಿ?
ಸ್ವಾಮೀಜಿ ಪ್ರಯತ್ನಗಳು
ಸರ್ ಪರ್ಮಿಷನ್ ಕೊಟ್ಟಿದ್ಯಾರು ಸರ್ ಇದು?
ಏನ್ ಸರ್ ಕುಮಾರಸ್ವಾಮಿ ಸರ್ಕಾರ.
ಅವಾಗ ಹಿಂದೆ
ಸ್ವಾಮಿ
ಹೆಲ್ತ್ ಮಿನಿಸ್ಟರ್ ಆಗಿದ್ದೆ.
ಸ್ವಾಮೀಜಿಯವರು ಸ್ವಾಮೀಜಿಯವರು ಇವ್ರ ಕಾಟಕ್ಕೆ ಸತ್ಯ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಸ್ವಾಮೀಜಿಯವ್ರ ಕಾಟಕ್ಕೆ ತಮಿಳ್ನಾಡಿಗೆ ಹೋಗ್ಬೇಕು ಐದು ವರ್ಷ ತಪ್ಪಿಸ್ಕೊಂಡು ಅಂತಿದ್ರು.
ಹೆಲ್ತ್ ಮಿನಿಸ್ಟರ್ ಆಗಿದ್ರು.
ಇವತ್ತು ಯಡಿಯೂರಪ್ಪನವ್ರು ಬಂದು ಖುಷಿಯಾಗಿ ಇರ್ತೀನಪ್ಪ ಇನ್ನು ಐದು ವರ್ಷ ಅಂತಾರೆ ಅವ್ರು, ನೆಮ್ಮದಿಯಾಗಿರ್ತೀನಿ ನಾನು, ಇದ್ಯಾಕೆ ನನಗೆ ಈ ನೋವು ನನಗೆ ಅಂತ ಯೋಚನೆ ಮಾಡಿದ್ರು ಗೊತ್ತಾ. ನಾನು ವೈಸ್ ಪ್ರೆಸಿಡೆಂಟ್ ಆ ಮಟ್ಟಕ್ಕೆ ಬಚ್ಚೇಗೌಡ ಉಪಾಧ್ಯಕ್ಷರು, ನಮ್ಮಪ್ಪ ಉಪಾಧ್ಯಕ್ಷ ಆದ್ರು ಅವ್ರು ತೀರೋದ್ಮೇಲೆ ನಾನಿದ್ದೀನಿ. ದಿನನಿತ್ಯ ಗೊತ್ತು ನನಗೆ ಯಾವ ನೋವಿದೆ ಅವ್ರಿಗೆ ಅಂತೇಳಿ. ಇವತ್ತು ಆರೋಗ್ಯ ಸರಿ ಇಲ್ಲ ಸ್ವಾಮೀಜಿಯವರಿಗೆ, ಬೈಪಾಸ್ ಆಗಿದೆ ಎರಡು ಸಾರ್ತಿ. ಇವತ್ತು ಇನ್ನೂ ಬೇರೆ ಕಡೆ ಹೋಗ್ಬೇಕಾಗಿ ಬಂದಿದೆ ಅವರು ತಪಾಸಣೆಗೆ. ನಾವೆಲ್ಲ ಪದೇ ಪದೇ ಹೋಗ್ತಾ ಇದ್ದೇವೆ. ದುರ್ದೈವ ಇವತ್ತು ಇವತ್ತು ಈ ಪರಿಸ್ಥಿತಿಗೆ ನಮ್ಮ ಸ್ವಾಮೀಜಿಯವರು ಚಿಕ್ಕ ವಯಸ್ಸಿನಲ್ಲಿ ಅರವತ್ತೈದು ವರ್ಷ ಅವ್ರಿಗೆ, ನನ್ನ ಜೊತೆಯವರವರು.
ಸರ್, ಯಾರಿಗೆ ಎಲ್ಲಿ ಕಾಯ್ದೆ ಬಿದ್ರು ದೇವೇಗೌಡರನ್ನೇ ಬೈದ್ರೆ ಹೆಂಗೆ ಸರ್?
ಇದೇ ಇದೇ ಈ ರಾಜ್ಯಕ್ಕೆ ಬಂದಿರೋ ಗೋಳದು ನೋಡ್ರಿ. ಕರಿ ನಾಗರಾವು ಒಂದೇ, ದೇವೇಗೌಡನು ಒಂದೇ, ಬರ್ಕೊಳ್ರಿ. Is a cobra, black cobra, is a is a Kala ಸಾಂಪ್ ಅವನು, is A ಕಾಲಾ ಸಾಂಪ್. ಹೇಳ್ದ ಲಾಲು ಪ್ರಸಾದ್, ಇದ್ಯಾರು ಇಟ್ಕೊಂಡಿದ್ದೆ ಲಾಲ್ ಲಲ್ಲು ಹೇಳ್ದ, ಅರೆ ಕಾಲಾ ಸಾಂಪ್ಗೆ ನಾನು ಸಾಕ್ಬಿಟ್ಟೆ, ಇನೇ ಇನೇ ಬ್ಲಾಕ್ ಕೋಬ್ರಾ ಅಂತಂದ.
ಆಚೆ
ಬಲಗೈ ಯಾರ ಮೇಲೆ ಇಟ್ರೆ ಅವನ್ ಕಲಾಸ್, ಭಸ್ಮಾಸುರ ಅವನು, ಆಧುನಿಕ ಭಸ್ಮಾಸುರ. ಏನ್ರಿ ಅಂದ್ರೆ ನೀವು ಅಷ್ಟೇ, ಯಾರು
ಕುಮಾರಸ್ವಾಮಿ ಕಥೆನೂ ಮುಗ್ದೋಯ್ತು.
ತಮ್ಮ ಮಗನಿಗೆ ಇಟ್ಬಿಟ್ಟ ನೋಡಿ. ಇದು ಇಡ್ತಾರಂತೆ ಈ ಔಷಧಿ ಮದ್ದು, ಅದ್ ಯಾರು ಸಿಕ್ತಿದ್ರೆ ನಮ್ಮ ಹಳ್ಳಿಗಳಲ್ಲಿ ಮಗನಿಗೆ ಇಟ್ಬಿಡ್ತಾರಂತೆ.
ಮದ್ದು ಮದ್ದು ಹಳ್ಳಿಗಳ ಕಡೆ
ಇದು ದೇವೇಗೌಡನ ಮಗ. ಅವನೇನೋ ಕುಮಾರಸ್ವಾಮಿ ಅಷ್ಟೋ ಎಷ್ಟೋ ಏನೋ ಮಾಡ್ತಿದ್ದ, ಅವನಿಗೆ ಇಟ್ಬಿಟ್ಟ ಈ ರೇವಣ್ಣ ಗೂಟ. ಇವನು ಇನ್ನೊಬ್ಬ ರಾವಣ, ಅವನು ಈ not Revanna, ಇದೆ ರಾವಣ. ದೊಡ್ಡ ದುರಂತ ಅವನು ಎರಡನೇವನು. ಎರಡನೇವನು ಇಲ್ಲ, ಮೊದಲನೇ ಪ್ರಾಡಕ್ಟ್ ಬಾಲಕೃಷ್ಣ ಅಂತ ಅವರು ದೊಡ್ಡ ಡೀಲಿಂಗ್ಸ್ ಅವ್ರದ್ದು, ಅವ್ರಿಗೆ ಫಸ್ಟ್ ರ್ಯಾಂಕ್ ಕೊಟ್ಟಿದ್ದಾರೆ. ಎರಡನೇವರು ಈ ಸಾಹೇಬರು, ಯಾರು ಪವರ್ ತಕೊಂಡ್ಬಿಟ್ಟಿದ್ರು, ಪಿ ಡಬ್ಲ್ಯೂ ಡಿ ತಕೊಂಡಿದ್ರು, ಆಮೇಲೆ ಎಲ್ಲಾನು ಬಿಡಿ ಆಲ್ ಚೀಫ್ ಮಿನಿಸ್ಟರ್ ತರ ತಮ್ಮನ ಹತ್ರ, ತಮ್ಮನು ಚೀಫ್ ಮಿನಿಸ್ಟ್ರು. ನಾಲ್ಕನೇವನಿಗೆ ಇನ್ನ ಹುದ್ದೆ ಸಿಕ್ಕಿಲ್ಲ. ಫೋರ್ತ್ ಫೆಲೋ ನಾಲ್ಕನೇವನಿಗೆ ಇನ್ನ ಹುದ್ದೆ ಸಿಕ್ಕಿಲ್ಲ. ಅದು ಏನ್ ಕೊಡ್ತಾರೋ ಗೊತ್ತಿಲ್ಲ. ನನ್ ಕೇಳಿದ್ರು ಹಾಸನದಲ್ಲಿ, ಅವ್ರು ನಿಲ್ಲೋದಿಲ್ಲ ಅಂತ. ನಿಲ್ಲೋದಿಲ್ಲ ಅಂತ ಹಂಗೆ ಹೇಳ್ತಾರೆ, ನಿಲ್ತಾರೆ ಅವರು. ಜನ ಹೇಳಿದ್ರಪ್ಪ ನಾನು ಏನ್ ಮಾಡ್ಲಿ, ನಾನು ನಿಲ್ಬೇಕಾಗ್ತದೆ ಅಂತ. ಇವಾಗ ಜನ ನೀವು ಮಾತಾಡ್ಬೇಕು, ಕಾರ್ಯಕರ್ತರೇ ನಮಗೆ ದೇವರು. ಯಾವಾಗ? ಇವಾಗ ದೇವೇಗೌಡ
ಒಬ್ಬರು ಮೆಂಬರ್ ಮಾಡಲಿಲ್ಲ, ಅವ್ರ ಅಧಿಕಾರ ಇಪ್ಪತ್ತು ತಿಂಗಳಿದ್ದಾಗ ಒಬ್ಬರು ಬೋರ್ಡ್ ಚೇರ್ಮನ್ ಮಾಡಿ.
ಒಬ್ಬನು ಬೋರ್ಡ್ ಚೇರ್ಮನ್ ಇಲ್ಲ, ಒಬ್ಬನು ಸದಸ್ಯನಿಲ್ಲ. ಬಿಜೆಪಿ ಮಾಡಿದ್ರು ಕಿರುಕುಳ. ಏನ್ರಿ ಇದು? ಏನ್ ಅನ್ಕೊಂಡವನ ಈತನ ರಾಜಕೀಯನ, ಇವ್ರ ಅಪ್ಪನ ಆಸ್ತಿನ? ಎರಡೂವರೆ ಎಕರೆ ಎರಡು ಎರಡೂವರೆ ಎಕರೆ ಇತ್ತು ಅರ್ಧನಾಳಾಗಿದ್ನಿ ಹೆಂಚಿನ ಮನೆ. ತಮ್ಮನ ಮಕ್ಕಳು ತಮ್ಮನು ಜೈಲಲ್ಲವನೇ ಇವನು ಆಸಿಡ್ ಹಾಕಿ ಪ್ರಕರಣದಲ್ಲಿ.
ಅವರು ಹೇಳಿದ್ದಾರೆ, ಹಿಂದೆ ಬಚ್ಚೇಗೌಡರು ಅಧಿಕಾರಕ್ಕೆ ಬಂದಾಗ
ಈತನು ಬಚ್ಚೇಗೌಡನಿಗೆ ಚಪ್ಪಲಿ ನಲ್ವತ್ತು ವರ್ಷದಿಂದ ಇತ್ತ ಅಂತ ಹೇಳವನೆ.
ಕೈ ಕಟ್ಕೊಂಡು ನಿಂತ್ಕೊಂತ ಇದ್ರು.
ಎಲ್ಲ ಕೈ ಕಟ್ಕೊಂಡು ನಿಂತ್ಕೊಳಕ ಭಿಕ್ಷೆ ಅಲ್ಲ. ನಮ್ಮಪ್ಪ ನಮ್ಮ ತಾತ ಜೋಡಿದಾರ, ಏಳು ಗ್ರಾಮ ಜೋಡಿದಾರ. ನಾಲ್ಕು ಸಾವಿರ ಎಕರೆ ನಮ್ದು ಜಮೀನು. ನಾಲ್ಕು ಸಾವಿರ ಎಕರೆನಲ್ಲಿ ಸುಮಾರು ಮೂರು ಸಾವಿರ ಎಕರೆ ನಾವು ಟೆನೆಂಟ್ಸಿಗೆ ಬಿಟ್ಟವು. ದುಡ್ಡು ಕೇಳಲಿಲ್ಲ, ಎಲ್ಲ ನನಗೆ ನಮಗೆ ಬೇಕಾದ ಕುಟುಂಬಗಳಿಗೆ ಬಿಟ್ಕೊಟ್ವು. ಈ ಒಂದಷ್ಟು ಇಟ್ಕೊಂಡಿದ್ದೇವೆ ನಾವು ಅಣ್ತಮ್ಮಂದ್ರು. ನಮ್ಮ ತಂದೆಗಳು ನಾಲ್ಕು ಜನ, ನಮಗೇನು ಕಡಿಮೆ ಇಲ್ಲ. ನಾವು ಬಂದಿರ್ತಕ್ಕಂಥದ್ದು ಕೆಂಪೇಗೌಡನ ವಂಶಿಕ ಬಚ್ಚೇಗೌಡ. ಜಂಬಕ್ಕೆ ಹೇಳೋದಿಲ್ಲ ನಾನು.
ಹೌದೌದು, ಅದು ರಣಬೈರೇಗೌಡರು, ಅದು
ನಮ್ಮ ತಂದೆ ಚನ್ನಬೈರೇಗೌಡ, ನಮ್ಮ ತಂದೆ ಇನ್ನೊಬ್ಬರು ತಾತ ರಣಬೈರೇಗೌಡ, ಹೊಸಕೋಟೆ ಕಡ್ದೋನ್ ತಮ್ಮೇಗೌಡ.
ಅವರು ಕೆಂಪೇಗೌಡ,
ಹದಿನಾರನೇ ಶತಮಾನದಿಂದ ಬಂದಂತ ಕುಟುಂಬ ನಾವು. ಪಾಳ್ಯಗಾರ ನಾವು, ವಿಜಯಪುರದ ಆಹುತಿ ನಾಡು ಪ್ರಭುಗಳು, ಯಲಂಕನಾಡು ಪ್ರಭುಗಳು, ನಾವು ಅಲ್ಲಿಂದ ಬಂದಿರ್ತಕ್ಕಂಥ ಇತಿಹಾಸ ನಮ್ಮದು. ಬಚ್ಚೇಗೌಡ ಚಪ್ಪಲಿ ಇಲ್ಲ ಅಂತ ಹೇಳ್ತಾನೆ ಅವನು. ಇವನಿಗೆ ನಾನು ಹೇಳ್ತೀನಿ, ಇನ್ನೂರು ರೂಪಾಯಿಗೆ ಮನೆಗೆ ಬಂದ ರಿಸರ್ವಾಯರ್ ಸ್ಟ್ರೀಟ್ ಅಲ್ಲಿ ಇದ್ನು. ಇನ್ನೂರು ರೂಪಾಯಿ ಹೆಂಚಿನ ಮನೆ.
ರಿಸರ್ವಾಯರ್ ಸ್ಟ್ರೀಟ್ ಎಲ್ಲಿ ಸರ್ ಅದು?
ಇಲ್ಲಿ ನಮ್ಮ ಎಂ ಚಂದ್ರಶೇಖರ್ ಪಾಪ ದಣಿ ಇಲ್ಲಿ ಬಸವನಗುಡಿಯಾಗೆ ಒಂದು ಹೆಂಚಿನ ಮನೆಯಾಗಿದ್ರು.
ಬಸವನಗುಡಿ, ಚ ಜಯನಗರ. ಹ್ಮ್ ಹ್ಮ್
ಇವ್ರಿಗೆಲ್ಲ ಕಾಚ ಇರ್ಲಿಲ್ಲ ರೀ ಈ ಹುಡುಗರಿಗೆ. ಕಾಚ ಹಾಕ್ದು ನಾನು ಆಗ ನಾಲ್ಕು ಆಣಿ ಒಂದ್ ಕಾಚ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ರು ಹುಡುಗರು. ಹುಡುಗರು ದೊಡ್ಡವರಲ್ಲ ಇವರು. ಆ ಮುನ್ನಾರಾಯಣ ಅಂತ ಒಬ್ನಿದ್ದ ಬನ್ನೇರ್ಗಡ್ದಾಗ, ಆ ಮುನ್ನಾರಾಯಣ ಅಂತ ಅವನು ಕಾಚ ತಂದ್ಕೊಟ್ಟ.
ಅವ್ನಿಗೇನು ಮಾಡ್ಲಿ ಇವತ್ತು.
ಸೇ ಹೇಳ್ಬಾರ್ದು, ನೋವಿನಿಂದ ಹೇಳ್ತೀನಿ. ಅಕ್ಕಿ ಕೊಟ್ವು. ಬಹಳ ಮಕ್ಳಿತ್ತು ನಿಮ್ಗೆ, ಹೆಣ್ಣು ಮಕ್ಳು ಗಂಡು ಮಕ್ಳು. ಓದಿರೋ ಡಿಪ್ಲೊಮೊ ಮಾಡ್ತಿದ್ದಿದ್ದು ಪೀಸ್ ಕಾಂಟ್ರಾಕ್ಟು,
ಸರ್, ಈಗಲೂ ಕಾಶ ಹಾಕಂಗ್ ಕಾಣಿಲ್ಲ.
ಮಾತಾಡ್ತಿದ್ದು ಪೀಸ್ ಕಾಂಟ್ರಾಕ್ಟ್ ಮಾಡ್ತಿದ್ದಿದ್ದು,
ರೈತನೇ ಅಲ್ಲ,
ದೊಡ್ಡ ಕಾಂಟ್ರಾಕ್ಟ್ ಅಲ್ಲ. ಏನೋ ಬಂತು ಏನೋ ಹಿಂಗೆ ಮಾಡ್ಕೊಂಡು ಬಂದ್ಬಿಟ್ಟ. ಹೆಗ್ಡೆ ಸತ್ತೋದ್ರು, ಪಟೇಲ ಸತ್ತೋದ, ಬೊಮ್ಮಾಯಿ ಸತ್ತೋದ ಇವತ್ತಿನ.
ಎಲ್ಲ
ಅದೊಂದು ಒಂದು ಹಂತ ಅವ್ರನ್ನ ಮುಗಿಸಿದ್ರು. ಎರಡನೇ ಹಂತ ನಾವು ಮುಗ್ದೋದು ಈ ಜನರೇಷನ್. ಅವನ ಮಗನ ಹಂತಕ್ಕೆ ರಾಜಕೀಯ ತಕೊಂಡು ಹೋಗ್ಬೇಕು ಆತನಿಗೆ ಇರೋ ದೃಷ್ಟಿ, ದೂರದೃಷ್ಟಿ. ಯಾರು ಶಕ್ತಿಗಳಿಲ್ಲದ್ದೆಲ್ಲ ಮಾಡ್ತಾನೆ. ಕ್ಷುದ್ರ ಶಕ್ತಿಗಳ ಪ್ರಯೋಗ ದಿನನಿತ್ಯ ಮಾಡ್ತಾನೆ, ನಮ್ಮೇಲೆ ಮಾಡ್ತಾ ಇದ್ದಾನೆ. ಯಾವಾಗಲೂ ಯಾಗ ಯಜ್ಞಗಳು ಮಾಡ್ತಾ ಇರ್ತಾನೆ. ದೇವ್ರ ದರ್ಶನ, ದೇವ್ರನ್ನ ಕಟ್ಟಾಕ್ಬಿಡ್ತಾನೆ ಆಚೆಗೆ ಹೋಗ್ದವನು ಆಗದಾಗೆ. ಇವನು ಹೋದ ಅಂದ್ರೆ ದೇವ್ರು ಆಚೆಗೆ ಹೋಗಕ್ಕಲ್ಲ. ರಾತ್ರಿ ರಾತ್ರೊತ್ಲ ದೇವ್ರು ಹೋತದೆ ಅಂತಾನೆ, ರಾತ್ರಿನೆಲ್ಲ ಕಟ್ಟಾಕ್ಬಿಡ್ತಾನೆ ದೇವ್ರು. ಪಾಪ ಯಡಿಯೂರಪ್ಪನಿಗೆ ದೇವಸ್ಥಾನಗಳು ಸುತ್ತಾನೆ ಅಂತಾನೆ. ಇವನು ಸುತ್ತಿರೋ ಅಷ್ಟು ದೇವಸ್ಥಾನಗಳು, ಇವನು ಹೋಗಿರೋ ಅಷ್ಟು ಜ್ಯೋತಿಷಿಗಳು, ಇವನ ಪಟ್ಟಿ ಪ್ರಪಂಚದಲ್ಲೇ ಯಾರೂ ಇಲ್ಲ.
ಪ್ರಪಂಚ.
ನಂಬರ್ ಒನ್ ಹಿಂಗ್ ಸುತ್ತಿರೋ ಕಂಡು ಕಂಡ ದೇವಸ್ಥಾನ. ಒಂದೇ ದಿವಸ ಮೂರ್.